ನನ್ನ ಪ್ರೀತಿಯ Navodaya ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ಪೋಷಕ ಮಿತ್ರರೇ ಹಾಗೂ Navodaya ವಿದ್ಯಾರ್ಥಿಗಳೇ, ನನ್ನ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ನಾವು ಈ ಒಂದು ನವೋದಯದಲ್ಲಿ ಬರ್ತಕ್ಕಂಥ ಕ್ರಮಬದ್ಧತೆ ಅಥವಾ ನಿರಂತರತ್ವ ಈ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೋಡಿ, ಒಂದನೇ ಪ್ರಶ್ನೆಯಲ್ಲಿ ಅಂದರೆ ಅಂದರೆ ಈ ಕ್ರಮಬದ್ಧತೆ ಅಂದರೆ ಈ ಒಂದು ಕ್ರಮವಾಗಿ ಮುಂದೆ ಹೋದಾಗ ನಾಲ್ಕನೇ ಸ್ಥಾನದಲ್ಲಿ ಇಲ್ಲಿ ಇರ್ತಕ್ಕಂಥ ಯಾವ ಚಿತ್ರ ಇದಕ್ಕೆ ಬರುತ್ತೆ ಎಂಬುದನ್ನು ನಾವು ಕಂಡುಹಿಡಿಬೇಕು. ಈಗ ನೋಡಿ, ಈ ಚಿತ್ರದಲ್ಲಿ ಈ ರೀತಿಯಾಗಿ ಇದು ಅನುಕ್ರಮವಾಗಿ ಮುಂದುವರಿತಾ ಹೋಗಿದೆ. ಇದು ನೋಡಿ, ಇಲ್ಲಿ ಇಲ್ಲಿ ಒಂದಿದೆ, ಇಲ್ಲಿ ಒಂದು ಮಾತ್ರ ಇದೆ, ಇಲ್ಲಿ ಕೆಳಗಡೆ ಎರಡಾಗಿದೆ ರೇಖೆಗಳು. ಮತ್ತು ನಂತರ ಮೇಲೆ ಮೂರಾಗಿದೆ, ಕೆಳಗಡೆ ಎರಡು ಅಷ್ಟೇ ಇದೆ. ಈಗ ಮೇಲೆ ಮೂರಷ್ಟೇ ಇರಬೇಕು, ಇದು ಡಬಲ್ ಆಗಬೇಕು. ಅಂಥ ಚಿತ್ರ ಯಾವುದಪ್ಪ ಅಂದರೆ ಇದು ಎ ಆನ್ಸರ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ಅಂದರೆ ಇಲ್ಲಿ ನೋಡಿ, ಒಂದು ಮಾತ್ರ ಇತ್ತು, ಕೆಳಗಡೆ ಎರಡಾಯಿತು. ಇಲ್ಲಿ ಮೇಲೆ ಈಗ ಮೂರಾಯಿತು, ಕೆಳಗಡೆ ಎರಡೇ ಇದೆ. ಈಗ ಏನಾಗುತ್ತೆ ಅಂದರೆ ಮೇಲೆ ಮೂರೇ ಇರ್ತದೆ, ಕೆಳಗಡೆ ನಾಲ್ಕಾಗತ್ತೆ. ಇದು ನಿರಂತರತ್ವದಲ್ಲಿ ಬರ್ತದೆ. ಈ ರೀತಿಯಾಗಿ ನೀವು ಗ್ಲ್ಯಾನ್ಸನ್ನು ಮಾಡಬೇಕಾಗತ್ತೆ. ನೋಡಿ, ಇನ್ನು ಇದಕ್ಕೆ ಒಂದನೇದಕ್ಕೆ ಬಿ ಅಥವಾ ಸಿ ಡಿ ಯಾವುದೋ ಆನ್ಸರ್ ಬರಲ್ಲ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಈಗ ನೋಡಿ, ಎರಡನೇ ಪ್ರಶ್ನೆ ನೋಡಿ. ಈಗ ಇಲ್ಲಿ ನೋಡಿ, ಎರಡು ಹೂವಿನ ದಳಗಳು ಕೊಟ್ಟಿದ್ದಾರೆ. ಇಲ್ಲಿ ಮೂರಾಗಿದೆ, ಇಲ್ಲಿ ನಾಲ್ಕಾಗಿದೆ, ಈಗ ಇಲ್ಲಿ ಐದು ಆಗ್ಬೇಕು ತಾನೇ. ಇವಾಗ ನೋಡಿ, ಐದು ಯಾವುದಿದೆ ಇಲ್ಲಿ? ಇಲ್ಲಿದೆ ನೋಡಿ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎರಡಿತ್ತು, ಮೂರಾಯಿತು, ನಾಲ್ಕು ನಾಲ್ಕಾಯಿತು, ನಂತರ ಇಲ್ಲಿ ಐದು ಬರಬೇಕು, ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ, ಮೂರನೇ ಲೆಕ್ಕ ನೋಡಿ, ಈ ಥರ ಚಿತ್ರ ಈ ಥರ ಇತ್ತು, ಈ ಥರ ಆಗಿದೆ ಈಗ. ಅಂದರೆ ನೋಡಿ, ಒಂದು ಸ್ಟೆಪ್ಪು, ಇಲ್ಲೊಂದು ಸ್ಟೆಪ್ ಇತ್ತು ಮೊದಲೇ, ಇಲ್ಲೊಂದು ಸ್ಟೆಪ್ ಜಾಸ್ತಿ ಆಗಿದೆ ಈಗ. ಈಗ ಈ ಸ್ಟೆಪ್ಪು ಮುಂದುವರಿತಾ ಹೋಗಿದೆ, ನಂತರ ಈ ಸ್ಟೆಪ್ಪು ಹಿಂಗಾಗಬೇಕು. ಅಂಥ ಚಿತ್ರ ಯಾವುದೇ ನೋಡಿ, ಈಗ ಸಿ ಮತ್ತು ಡಿ ಎರಡೂ ಇದೆ. ಇದಕ್ಕೆ ಎ ಮತ್ತು ಬಿ ಎರಡೂ ಬರೋದಿಲ್ಲ, ಯಾಕೆಂದರೆ ಅವು ಸ್ಟೆಪ್ಪು ಇದು ಎ ಅಂತೂ ಬರೋದಿಲ್ಲ, ಇದು ಬಿ ಇದು ಸ್ಟೆಪ್ಪು ಮುಂದೋಗಿದೆ, ಬರೋಲ್ಲ. ಈ ಸಿ ಮತ್ತು ಡಿನಲ್ಲಿ ಹೆಂಗಪ್ಪ ನಾವು ಇದು ಮಾಡಬೇಕು ಅಂದರೆ, ನೀವು ಸಿಯನ್ನು ಅಬ್ಸರ್ವ್ ಮಾಡ್ತಾ ಹೋಗಿ, ಇದು ಸಿ ಕರೆಕ್ಟ್ ಆಗುತ್ತೆ. ಡಿ ಸ್ವಲ್ಪ ಇಲ್ಲಿ ಚಿಕ್ಕದಾಗಿದೆ, ಹಾಗಾಗಿ ಡಿ ಬರೋದಿಲ್ಲ ಇದು. ಇದಕ್ಕೆ ಆನ್ಸರ್ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ನೋಡಿ, ಮೂರನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈಗ ನಾಲ್ಕನೇ ನೋಡಿ, ಈಗ ನಾಲ್ಕನೇ ನೋಡಿ ಹೆಂಗಿದೆಯಪ್ಪ ಅಂದರೆ, ಈ ಪ್ಲಸ್ ಚಿಹ್ನೆ ಈಗ ಇಲ್ಲಿ ಬಂದಿದೆ. ನಂತರ ಏನಾಗಿದೆ ಅಂದರೆ ಇಲ್ಲಿರ್ತಕ್ಕ ಮೈನಸ್ ಇಲ್ಲಿ ಬಂದಿದೆ. ಈಗ ಇಲ್ಲಿರೋ ತ್ರಿಭುಜ ಇಲ್ಲಿ ಬರಬೇಕು. ಅಂಥ ಚಿತ್ರ ಯಾವುದಿದೆ ನೋಡಿ. ನೋಡಿ, ತ್ರಿಭುಜ ಬಿ ಮತ್ತು ಡಿನಲ್ಲಿ ಚೇಂಜ್ ಆಗಿದೆ. ಬಟ್ ಏನಾಗಿದೆಯಪ್ಪ ಅಂದರೆ ಇಲ್ಲಿ ನೋಡಿ, ಡಿನಲ್ಲಿ ಏನಾಗಿದೆ ಅಂದರೆ ತ್ರಿಭುಜ ಅಷ್ಟೇ ಬಂದಿಲ್ಲ, ಈ ಕಡೆ ಎರಡು ಚಿತ್ರನೂ ಕೂಡ ಇಲ್ಲಿ ಬಂದ್ಬಿಟ್ಟಿದೆ. ಹಂಗೆ ಬರಬಾರ್ದು ಅದು. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇಲ್ಲಿ ಪ್ಲಸ್ ಈ ಕಡೆ ಬಂದಿದೆ, ಮೈನಸ್ ಈ ಕಡೆ ಬಂತು, ಮತ್ತೆ ಮೈನಸ್ ಈ ಕಡೆ ಬಂದಾಗ ನೋಡಿ ತ್ರಿಭುಜ ಮಾತ್ರ ಬರಬೇಕು. ಇವಾಗ ಇಲ್ಲಿ ಇವೆರಡು ಚಿತ್ರ ಇಲ್ಲೇ ಇರಬೇಕಾಗತ್ತೆ, ಅದು ರೊಟೇಷನಲ್ಲಿ ಹಾಗೆ ಬರುತ್ತೆ. ಹಾಗಾಗಿ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಎ ಮತ್ತು ಸಿ ಡಿ ಬರೋದಿಲ್ಲ, ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಾಲ್ಕನೇದು ತುಂಬ ಈಸಿಯಾಗಿದೆ. ಈ ಚಿತ್ರ ಈ ರೀತಿಯಾಗಿದೆ, ಮತ್ತು ಒಂದು ರೇಖೆ ಬಂದಿದೆ, ಮತ್ತು ಹಿಂಗೆ ಈ ಥರ ಹಾಗೆ ಬಿಟ್ಟು ಮತ್ತು ಎರಡು ರೇಖೆ ಬಂದಿದೆ. ಇಲ್ಲಿ ಏನಾಗಬೇಕು, ಈ ರೀತಿ ಆಗಬೇಕು ಒಂದು, ಮತ್ತು ನಾಲ್ಕು ಗೆರೆ ಬರಬೇಕು. ಇಲ್ಲಿ ಎರಡು ಬೇರೆ ಬಂದಿವಲ್ಲ, ಮೂರು ಬರಬೇಕು. ನೋಡಿ ಇಲ್ಲಿ ಎ ಬರೋದಿಲ್ಲ, ಬಿ ಬರೋದಿಲ್ಲ, ಸಿ ಮತ್ತು ಡಿ ಬರುತ್ತೆ. ಬಟ್ ಸಿ ಡಿನಲ್ಲಿ ಏನಾಗಿದೆ ಅಂದರೆ ಗೆರೆಗಳ ಸಂಖ್ಯೆ ಜಾಸ್ತಿ ಆಗಿದೆ, ಒಂದು ಎರಡು ಮೂರು ನಾಲ್ಕು ಆಗಿದೆ. ಇಲ್ಲಿ ಮೂರು ಮಾತ್ರ ಬರಬೇಕು, ಒಂದು ಎರಡು ಮೂರು ಗೆರೆ ಬರಬೇಕು. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈ ನಾಲ್ಕು ಐದನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ಪೋಷಕ ಮಿತ್ರರೇ ಹಾಗೂ ವಿದ್ಯಾರ್ಥಿಗಳೇ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಯಾರ್ಯಾರಿಗೆ ಹೊಸ ವಿದ್ಯಾರ್ಥಿಗಳಿಗೆ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈಗ ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ ಆರನೇ ಲೆಕ್ಕ ನೋಡಿ, ಇದು ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ಇಲ್ಲಿ ನೋಡಿ ಈ ಚಿಹ್ನೆ ಈ ಚಿಹ್ನೆ ಇಲ್ಲೇ ಇದೆ, ಇಲ್ಲಿ ಈ ಪಕ್ಕದಲ್ಲಿ ಇದು ಈ ಕಡೆ ಬಂದಿದೆ. ನಂತರ ನೋಡಿ ಇದು ಈ ಚಿಹ್ನೆ ಇಲ್ಲೇ ಇದೆ, ಈ ಚಿಹ್ನೆ ಇಲ್ಲಿ ಬಂದಿದೆ, is equal ಚಿಹ್ನೆ ಇಲ್ಲಿ ಬಂದಿದೆ. ಈಗ ಏನಾಗಬೇಕಪ್ಪ ಅಂತಂದ್ರು is equal ಚಿಹ್ನೆ ಇಲ್ಲೇ ಇರಬೇಕು, ಇಂಟು ಚಿಹ್ನೆ ಈ ಕಡೆ ಬರಬೇಕು ಇವಾಗ. ಅಂಥ ಚಿತ್ರ ಯಾವುದಪ್ಪ ಅಂದರೆ ಇಲ್ಲಿ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ. ಈಗ ನೋಡಿ is equal ಚಿಹ್ನೆ ಇಲ್ಲೇ ಇದೆ, ಇಂಟು ಇಲ್ಲಿ ಬಂದಿದೆ ಇವಾಗ. ನಂತರ ನೆಕ್ಸ್ಟ್ ಚಿತ್ರದಲ್ಲಿ ಏನಾಯಿತು, ಇಂಟು ಇಲ್ಲೇ ಇದೆ, ಇದು ಇಲ್ಲಿಗೆ ಬಂದುಬಿಟ್ಟಿದೆ ಇವಾಗ ಈ ಚಿಹ್ನೆ. ನಂತರ ಇದು ಇಲ್ಲೇ, ಇದು is equal ಇಲ್ಲೇ ಇರಬೇಕು, ಇಂಟು ಈ ಕಡೆ ಬರಬೇಕು. ಅಂಥ ಚಿಹ್ನೆ ಅಂಥ ಚಿತ್ರ ಯಾವುದಪ್ಪ ಅಂದರೆ ಅದು ಎ. ಇದಕ್ಕೆ ಬಿ ಸಿ ಡಿ ಯಾವುದಾಗಲ್ಲ, ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ನೆಕ್ಸ್ಟು ಏಳನೇ ಲೆಕ್ಕ ತುಂಬ ಈಸಿಯಾಗಿದೆ.
ಇದಕ್ಕೆ ನೀವು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು ಇಂಥ ಲೆಕ್ಕಗಳು. ಮೊದಲ ಎರಡು ಕೊಟ್ಟಿರ್ತಕ್ಕಂಥ ವಿಡಿಯೋಗಳು ಭಾಗ ಒಂದು ಭಾಗ ಎರಡರಲ್ಲಿ ಅವು ತುಂಬ ಈಸಿಯಾಗಿರ್ತವೆ. ಇಲ್ಲಿನ ಇಲ್ಲಿಂದ ನಂತರ ಅಂದರೆ ನಿರ ಕ್ರಮಬದ್ಧತೆ ಆಗಿರ್ಬೋದು, ಮುಂದಿನ ಬರ್ತಕ್ಕಂಥ ಎಲ್ಲ ಲೆಕ್ಕಗಳು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಮಾಡ್ತವೆ. ನೀವು ಇಲ್ಲಿ ಗಮನ ಕೊಟ್ಟು ಇದನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ನೀವು ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತೀರಾ. ನೋಡಿ, ಇದು ಚಿಹ್ನೆ ಇಲ್ಲಿ ಬಂದಿದೆ. ಇವಾಗ ನೆಕ್ಸ್ಟ್ ಚಿತ್ರದಲ್ಲಿ ಇಲ್ಲಿ ಬಂದಿದೆ. ಈಗ ಎಲ್ಲೋಗ್ಬೇಕು ಚಿತ್ರ ಅದು? ಈಗ ನೋಡಿ ಇಲ್ಲಿ ಬರಬೇಕದು, ಅಂದರೆ ಉಲ್ಟಾಗಿ ಬರಬೇಕು. ನೋಡಿ ಹಿಂಗೆ ಉಲ್ಟಾಗಿದೆ ಈ ಕಡೆ ಇದು. ನಂತರ ಏನಾಗಿದೆ, ಮತ್ತೆ ಉಲ್ಟಾಗಿದೆ, ಮತ್ತೆ ಈ ಕಡೆ ಬಂದಿದೆ. ನಂತರ ಮತ್ತೆ ಉಲ್ಟಾಗಿ ಈ ಕಡೆ ಬರಬೇಕು, ಲಾಸ್ಟಲ್ಲಿ ಬರಬೇಕದು. ಅಂಥ ಚಿತ್ರ ಯಾವುದಪ್ಪ ಅಂದರೆ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ತಲೆ ಕೆಳಗಾಗಿದೆ ನೋಡಿ, ಇಲ್ಲಿ ಒಂದು ಸರಿ ಹಿಂಗಿತ್ತು, ತಲೆ ಕೆಳಗಾಗಿದೆ. ಮತ್ತು ಈ ಚಿತ್ರ ತಲೆ ಕೆಳಗಾಗಿ ಈ ಚಿತ್ರ ಚಿಹ್ನೆ ಇಲ್ಲಿ ಬರಬೇಕು ಲಾಸ್ಟಲ್ಲಿ. ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಏಳನೇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗಿದೆ. ನಂತರ ನೋಡಿ ಎಂಟನೇದು ತುಂಬ ಈಸಿಯಾಗಿದೆ ಇದು. ಈ ಥರ ಚಿಹ್ನೆ ಏನಾಗಿದೆ ಅಂದರೆ ಈ ಥರ ಆಗಿದೆ. ಅಂದರೆ ಅದು ಖಾಲಿ ಚಿಹ್ನೆಗಳು ಕ್ಲಾಕ್ ವೈಸಲ್ಲಿ ತಿರುಗ್ತಾ ಹೋಗಿದೆ. ನೋಡಿ ಈ ಮೂರು ಹಿಂಗಾಗಿದೆ, ಒಂದು ಮಾತ್ರ ಈ ಕಡೆ ಆಗಿದೆ. ನಂತರ ಮತ್ತೆ ಕ್ಲಾಕ್ ವೈಸಲ್ಲಿ ಇದು ಮತ್ತು ಇಲ್ಲಿ ಎರಡು ಆಗ್ತದೆ ಹಿಂಗೆ, ಈ ಕಡೆ ಭಾಗದಲ್ಲಿ ಎರಡಾಗಿದೆ. ಮತ್ತು ಹಿಂಗೆ ಇಲ್ಲಿ ಈ ಕಡೆ ಕೆಳಗಡೆ ಈ ಕಡೆ ಖಾಲಿ ರೇಖೆಗಳು ಇಲ್ಲಿ ಎರಡು ಕೆಳಗೆ ಬಂದಿದ್ದಾವೆ. ನಂತರ ಏನಾಗಬೇಕಪ್ಪ ಅಂತಂದ್ರೆ ಅದು ಇಲ್ಲಿ ಎರಡು ಇತ್ತಲ್ಲ ಈಗ, ನಂತರ ಮೂರು ಆಗಬೇಕದು. ಈಗ ಮೂರು ಈ ಕಡೆ ಬರಬೇಕು, ಒಂದು ಎರಡು ಮೂರು, ಇದು ಒಂದು ಈ ಕಡೆ ಬರಬೇಕು. ಅಂತ ಚಿತ್ರ ಯಾವುದಪ್ಪ ಅಂದರೆ ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡಿ ನೋಡಿ, ಮೂರು ರೇಖೆಗಳು ಫಸ್ಟು ಖಾಲಿ ಬಂದಿದ್ದಾವೆ, ಒಂದು ಮಾತ್ರ ಇಲ್ಲಿ ಚಿತ್ರ ಕೊಟ್ಟಿದ್ದಾರೆ. ನಂತರ ಈ ಕಡೆ ಭಾಗ ಹಿಂಗೆ ಬಂದ್ಬಿಟ್ಟು ಎರಡಾಗಿದೆ. ನಂತರ ಇದು ಮೂರು ಆಗಬೇಕು ಹಿಂಗೆ, ಹಿಂಗೆ ಮೂರು ಪ್ಲಸ್ ಖಾಲಿ ಒಂದು ಈ ಕಡೆ ಬರಬೇಕು. ಅಂಥ ಚಿತ್ರ ಯಾವುದಪ್ಪ ಅಂದರೆ ಅದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಇದು ಕೂಡ ಒಂಬತ್ತನೇ ತುಂಬ ಈಸಿಯಾಗಿದೆ. ಇಲ್ಲಿ ನೋಡಿ ಇದು ಹೆಂಗಿದೆ ಅಂದರೆ ಇದು ನಾಲ್ಕಕ್ಕೂ ಫುಲ್ಲು ಕಪ್ಪು ಬಣ್ಣ, ಮೂಲೆಯಲ್ಲಿ ಕಪ್ಪು ಬಣ್ಣ ಇದೆ. ನಂತರ ಇಲ್ಲಿ ಒಂದನ್ನು ತೆಗೆದುಬಿಟ್ರು, ನಂತರ ಇಲ್ಲಿ ಎರಡನ್ನು ತೆಗೆದ್ರು. ಅಂದರೆ ಒಂದು ನೋಡಿ ಇಲ್ಲಿ ತೆಗೆದಿದ್ದಾರೆ, ಮೇಲೆ ತೆಗೆದಿದ್ದಾರೆ ಕಡೆ ಈ ಕಡೆ ಭಾಗದಲ್ಲಿ ತೆಗೆದಿದ್ದಾರೆ. ನಂತರ ಇಲ್ಲಿ ತೆಗೆದುಬಿಟ್ರು, ಎರಡನ್ನು ತೆಗೆದ್ರು. ನೆಕ್ಸ್ಟ್ ಇಲ್ಲಿ ಹೋಗ್ಬೇಕು ಇವಾಗ, ಈ ಕಡೆ ಭಾಗ ಖಾಲಿ ಆಗ್ಬೇಕು ಇವಾಗ. ಒಂದು ಎರಡು ಮೂರು, ಇಂಥ ಚಿತ್ರ ಖಾಲಿ ಇರೋದು, ಮೂರು ಚಿತ್ರ ಖಾಲಿ ಇರುತ್ತೆ ಯಾವುದೀಗ? ಇದು ಸಿ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಅಂದರೆ ಅದು ಇಲ್ಲಿ ಒಂದು ಖಾಲಿ ಮಾಡಿದರು, ನೆಕ್ಸ್ಟ್ ಇಲ್ಲಿ ಖಾಲಿ ಮಾಡಿದರು, ನೆಕ್ಸ್ಟ್ ಇಲ್ಲಿ ಖಾಲಿ ಮಾಡಬೇಕು ನಾವೀಗ. ಅಂಥ ಚಿತ್ರ ಬರೋದು ಸಿ. ಇದಕ್ಕೆ ಒಂಬತ್ತನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ ಹತ್ತನೇದು ನೋಡಿ, ಹತ್ತನೇ ತುಂಬ ಈಸಿಯಾಗಿದೆ. ಇನ್ನು ನೋಡಿ ಈ ಚಿತ್ರ ಈ ರೀತಿಯಾಗಿದೆ. ಅಂದರೆ ಪ್ಲಸ್ ಚಿಹ್ನೆ ಇಲ್ಲಿ ಬಂದ್ಬಿಟ್ಟು ಏನಾಗಿದೆ ಅದು ಅಂದರೆ ಬಣ್ಣದಲ್ಲಿ ಮಾರ್ಕ್ ಮಾಡಿದ್ದಾರೆ. ನಂತರ ಏನಾಯಿತು, ಮತ್ತೆ ಪ್ಲಸ್ ಈ ಕಡೆ ಹೋಯಿತು, ಝೀರೋ ಈ ಕಡೆ ಬಂತು, ಮತ್ತು ತ್ರಿಭುಜವನ್ನು ತ್ರಿಭುಜವನ್ನು ಮಾರ್ಕ್ ಮಾಡಿದ್ದಾರೆ. ಈಗ ಸಿಂಪಲ್ ಏನಪ್ಪ ಅಂದರೆ ಈಗ ಈ ವೃತ್ತ ಇದೆಯಲ್ಲ ಅದು ಕೆಳಗೆ ಬರಬೇಕು, ಮತ್ತು ಮಾರ್ಕ್ ಆಗಿರಬೇಕು. ಅರ್ಥ ಆಯ್ತಾ? ಈ ತ್ರಿಭುಜ ಇಲ್ಲಿ ಬರಬೇಕು, ಪ್ಲಸ್ ಇಲ್ಲಿ ಬರಬೇಕು. ಇವಾಗ ಅಂಥ ಚಿತ್ರ ಯಾವುದಿದೆ ನೋಡಿ, ಅಂಥ ಚಿತ್ರ ಬಿ ಇದೆ.
ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದನ್ನು ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಆನ್ಸರ್ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇವಾಗ ಏನಾಯಿತು, ಈ ವೃತ್ತ ಇಲ್ಲಿ ಮೇಲೆ ಬಂತು ನೋಡಿ. ಇಲ್ಲಿ ಎರಡನೇ ಚಿತ್ರದಲ್ಲಿ ಹಿಂಗೆ ರೊಟೇಷನ್ ಆಗ್ತಾ ಹೋಗಿದೆ ಅದು. ನಂತರ ಇಲ್ಲಿ ಬರಬೇಕು, ವೃತ್ತ ಬರಬೇಕು. ಇಲ್ಲಿ ವೃತ್ತ, ಇಲ್ಲಿ ತ್ರಿಭುಜ, ಇಲ್ಲಿ ಪ್ಲಸ್ ಅಂತ ಚಿತ್ರ ಇರೋದು ಬಿ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ಈ ಒಂದು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ಒಂದು ಲೆಕ್ಕಗಳನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ, ಇದಕ್ಕೆ ಇಲ್ಲಿ ಒಂದು ವೃತ್ತ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಂದು ವೃತ್ತ ಮತ್ತೆ ಹಾಗೇ ಇದೆ, ತ್ರಿಭುಜ ಮಾತ್ರ ಎರಡಾಗಿದೆ. ಮತ್ತು ನೋಡಿ ಇಲ್ಲಿ ವೃತ್ತ ಎರಡಾಗಿದೆ, ತ್ರಿಭುಜ ಎರಡೇ ಇದೆ. ಈಗ ಈಗ ಏನಾಗಬೇಕಪ್ಪ ಅಂತಂದರೆ ನೋಡಿ, ಇಲ್ಲಿ ವೃತ್ತ ಒಂದು ಹಂಗೆ ಇದೆ, ತ್ರಿಭುಜ ಎರಡಾಗಿದೆ. ಇಲ್ಲಿ ವೃತ್ತ ಎರಡಾಗಿದೆ, ತ್ರಿಭುಜ ಎರಡಿದ್ದಾವೆ. ಇಲ್ಲಿ ಏನಾಗಬೇಕು ನೆಕ್ಸ್ಟ್ ಅಂದರೆ ತ್ರಿಭುಜ ಮೂರಾಗಬೇಕು, ವೃತ್ತ ಎರಡೇ ಇರಬೇಕು. ಏಕೆಂದರೆ ಎರಡನೇ ಸ್ಟೆಪ್ಪಲ್ಲಿ ವೃತ್ತ ಒಂದೇ ಇತ್ತು, ತ್ರಿಭುಜ ಎರಡಾಯಿತು. ಮೂರನೇ ಸ್ಟೆಪ್ಪಲ್ಲಿ ವೃತ್ತ ಎರಡೇ ಇದೆ, ತ್ರಿಭುಜ ಎರಡಾಯಿತು. ಅಂದರೆ ಈಗ ನಾಲ್ಕನೇ ಸ್ಟೆಪ್ಪಲ್ಲಿ ತ್ರಿಭುಜ ಮೂರಾಗಬೇಕು, ವೃತ್ತ ಎರಡೇ ಇರಬೇಕು ಅಂತ ಆನ್ಸರ್ ಯಾವುದಪ್ಪ ಅಂದರೆ ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗ್ತದೆ. ನಂತರ ಎರಡನೇ ನೋಡಿ, ಇದು ತುಂಬ ಈಸಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂದರೆ ಇದು ಕ್ಲಾಕ್ ವೈಸಲ್ಲಿ ತಿರುಗ್ತಾ ಹೋಗಿದೆ ಮತ್ತು ಅದು ತನ್ನ ಒಂದು ವಿಸ್ತೀರ್ಣವನ್ನು ಕಡಿಮೆ ಮಾಡ್ಕೊಂಡು ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಐದು ಬಾಕ್ಸ್ ಇದ್ದಾವೆ, ಇಲ್ಲಿ ನಾಲ್ಕು ಬಾಕ್ಸ್ ಆಯಿತು, ಇಲ್ಲಿ ಮೂರು ಬಾಕ್ಸ್ ಆಯಿತು. ನಂತರ ಈ ಥರ ಬಾಣದ ಗುರುತು ಹಿಂಗೆ ಬರಬೇಕು, ಈ ಥರ ಆಗಿದೆ, ಈ ಥರ ಆಗಿದೆ ಮತ್ತು ಹಿಂಗೆ ಈ ಬಾಣದ ಗುರುತು ಹಿಂಗೆ ಬರಬೇಕು, ಮತ್ತು ಎರಡೇ ಸ್ಟೆಪ್ಪಲ್ಲಿ ಬರಬೇಕು. ಅಂಥದ್ದು ಆನ್ಸರ್ ಅಂದರೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಮೂರನೇದು, ಇದು ತುಂಬ ಈಸಿಯಾಗಿದೆ. ಇಲ್ಲಿ ಒಂದು ವೃತ್ತ ಇದೆ, ಇಲ್ಲಿ ಎರಡು ವೃತ್ತ ಇದೆ, ಇಲ್ಲಿ ಮೂರು ವೃತ್ತ ಆಗಿದೆ, ಇಲ್ಲಿ ನಾಲ್ಕು ವೃತ್ತ ಬರಬೇಕು ಅಷ್ಟೇ. ಸಿಂಪಲ್ ನೋಡಿ. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ವೃತ್ತ ಬಂದಿದೆ, ಅಂದರೆ ಮುಂದುವರಿತಾ ಹೋಗಿದೆ. ಅದಕ್ಕೋಸ್ಕರ ಇದಕ್ಕೆ ಏನಂತಾರೆ, ಕ್ರಮಬದ್ಧತೆ ಅಂತ ಕರೀತಾರೆ. ಇಲ್ಲಿ ಒಂದಿದೆ, ಇಲ್ಲಿ ಎರಡಾಗಿದೆ, ಇಲ್ಲಿ ಮೂರಾಗಿದೆ, ನಂತರ ಇಲ್ಲಿ ನಾಲ್ಕು ಬರಬೇಕು. ಇದಕ್ಕೆ ತುಂಬ ಈಸಿಯಾಗಿದೆ ಇದು. ಇದು ನೋಡಿ, ಇದು ತುಂಬ ಈಸಿಯಾಗಿದೆ. ಇದು ನಾಲ್ಕನೇದು. ಈ ಒಂದು ಎಸ್ ಈ ರೀತಿ ಆಗಿದೆ, ಈ ಈ ಥರ ಹಿಂದಕ್ಕೆ ತಿರುಗಿದೆ ಅದು. ನಂತರ ಮತ್ತೆ ಹಿಂಗೆ ತಿರುಗಿದೆ, ನಂತರ ಹಿಂಗೆ ತಿರುಗಬೇಕು ಇವಾಗ. ಅಂತ ಆನ್ಸರ್ ಯಾವುದಪ್ಪ ಅಂದರೆ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಇದು ಇಂಥವೆಲ್ಲ ನೀವು ಸೂಕ್ಷ್ಮ ಗಮನಿಸಬೇಕು. ಇದು ಕ್ಲಾಕ್ ವೈಸಲ್ಲಿ ಅಂದರೆ ಆ್ಯಂಟಿ ಕ್ಲಾಕಲ್ಲಿ ತಿರುಗ್ತಾ ಇದೆ, ಇದು ಈ ಥರ ಉಲ್ಟಾ ಆಗ್ತಾ ಹೋಗ್ತಾ ಇದೆ. ನಂತರ ಇದು ಈ ರೀತಿ ಬರ್ತದೆ. ಇದಕ್ಕೆ ನಾಲ್ಕನೇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನಂತರ ನೋಡಿ ಐದನೇದು, ಇದು ತುಂಬ ಈಸಿಯಾಗಿದೆ. ಈ ಥರ ಚಿತ್ರ ಆಯತಾಗಿದೆ, ನಂತರ ಆಯತ ನಡುವೆ ಒಂದು ಗೆರೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸ್ಟೆಪ್ ಏನಾಗಬೇಕಂದ್ರೆ ಇನ್ನೊಂದು ಗೆರೆ ಎಕ್ಸ್ಟ್ರಾ ಬರಬೇಕಷ್ಟೇ ಇಲ್ಲಿ. ಇದಕ್ಕೆ ಆನ್ಸರ್ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ.
ಇದಕ್ಕೆ ಡಿ ಆನ್ಸರ್ ಸರಿಯಾಗತ್ತೆ. ಯಾರೆಲ್ಲ ನೀವು ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಎಲ್ಲ ವೀಕ್ಷಕರು ದಯವಿಟ್ಟು ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈಗ ಒಂದು ಲೆಕ್ಕವನ್ನು ಮುಂದುವರಿಸ್ತಾ ಹೋಗೋಣ. ನೋಡಿ, ಇದು ತುಂಬ ಈಸಿಯಾಗಿದೆ. ಈ ಚಿತ್ರದಲ್ಲಿ ಏನಾಗಿದೆಪ್ಪ ಅಂದರೆ ಇಷ್ಟು ಗೆರೆಗಳ ಮೇಲೆ ನೆಕ್ಸ್ಟ್ ಮೇಲ್ಗಡೆ ಗೆರೆಯನ್ನು ಈ ಥರ ಮಾಡಿದ್ದಾರೆ, ಫೋಲ್ಡ್ ಮಾಡಿದ್ದಾರೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೇಲೆ ಮತ್ತು ಕೆಳಗಡೆ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿದ್ರೆ ಮೇಲೆ ಎರಡು ಫೋಲ್ಡ್ ಆಗಬೇಕು. ಎರಡು ಫೋಲ್ಡ್ ಆದರೆ ಮಾತ್ರ ಇದು ಲೆಕ್ಕ ಬರ್ತದೆ. ಮತ್ತು ರೇಖೆಗಳು ಅಷ್ಟೇ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ರೇಖೆ ಇರಬೇಕು. ನೋಡಿ, ಈಗ ಮೇಲ್ಗಡೆ ಎರಡು ಫೋಲ್ಡ್ ಆವೆ, ಯಾವ ನೋಡ್ಕೊಳ್ಳೋಣ ಫಸ್ಟು. ನೋಡಿ, ಮೇಲ್ಗಡೆ ಎರಡಾಗಿರಬೇಕು. ಇಲ್ಲಿ ನೋಡಿ, ಮೇಲ್ಗಡೆ ಎರಡಿದೆ, ಬಟ್ ಇಲ್ಲಿ ಕೆಳಗಡೆ ಎರಡು ತಪ್ಪಾಗಿದೆ ಇದು. ಇಲ್ಲಿ ನೋಡಿ, ಮೇಲ್ಗಡೆ ಎರಡಿದೆ ನೋಡಿ, ಇದು ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಮೇಲ್ಗಡೆ ಎರಡು ಫೋಲ್ಡ್ ಆಗಬೇಕು, ಕೆಳಗಡೆ ಒಂದಾಗಿರಬೇಕು, ಮತ್ತು ಆರು ಆರು ರೇಖೆ ಕರೆಕ್ಟ್ ಇರಬೇಕು ಅವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಕರೆಕ್ಟ್ ಇದೆ ಇದು. ಸಿ ಕೂಡ ಬರಲ್ಲ. ಸಿ ನೋಡಿ ನಡುವೆ ಫೋಲ್ಡ್ ಆಗಿದೆ, ಬರಲ್ಲ. ಡಿ ಕೂಡ ಮೇಲೆ ಎರಡು ಕೆಳಗಡೆ ಎರಡು ಫೋಲ್ಡ್ ಆಗಿದೆ, ಇದು ಕೂಡ ಬರಲ್ಲ. ಇದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಮೇಲ್ಗಡೆ ಎರಡು ಆಗಬೇಕು, ಕೆಳಗಡೆ ಒಂದು ಇರಬೇಕು. ಇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಆರನೇದಕ್ಕೆ ಬಿ ಆನ್ಸರ್ ಕರೆಕ್ಟ್ ಇದೆ. ನಂತರ ನೋಡಿ, ಏಳನೇ ತುಂಬ ಈಸಿಯಾಗಿದೆ. ನೋಡಿ, ಈ ಚಿಹ್ನೆ ಈ ಥರ ಹೋಗ್ಬಿಟ್ಟು ಇಲ್ಲಿ ಎರಡು ಮೇಲ್ಗಡೆ ಎರಡು ಬಣ್ಣವನ್ನು ತುಂಬಿದ್ದಾರೆ. ನಂತರ ಈ ಕಡೆ ಕ್ರಾಸಾಗಿ ಹಿಂಗೆ ಎರಡು ತುಂಬಿದ್ದಾರೆ. ಮತ್ತು ಇಲ್ಲಿ ಮೂಲೆ ಕ್ರಾಸ್ ಆಗಬೇಕದು, ಮೂಲೆ ಮೇಲೆ ಕ್ರಾಸ್ ಆಗಬೇಕು, ಮತ್ತು ಇಲ್ಲಿ ಕೆಳಗಡೆ ಎರಡು ಆಗಬೇಕು. ಅಂಥ ಚಿಹ್ನೆ ಯಾವುದಪ್ಪ ಅಂದರೆ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ, ಅದು ಆ್ಯಂಟಿ ಕ್ಲಾಕಲ್ಲೇ ತಿರುಗ್ತಾ ಹೋಗಿದೆ. ಇದು ಈ ರೀತಿ ಆಗಿಬಿಟ್ಟು ಇಲ್ಲಿ ಬಣ್ಣ ಇಲ್ಲಿ ಬಂದಿದೆ, ಮತ್ತು ಈ ರೀತಿಯಾಗಿ ಬಣ್ಣ ಇಲ್ಲೇ ಬಂದಿದೆ. ನಂತರ ಏನಾಗ ಈ ರೀತಿಯಾಗಿ ಬಂದ್ಬಿಟ್ಟು ಇಲ್ಲಿ ಎರಡು ಬಣ್ಣಗಳು ಇರಬೇಕು. ಅಂಥ ಚಿತ್ರ ಅಂದರೆ ಡಿ. ಏಳನೇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಎಂಟನೇ ತುಂಬ ಈಸಿಯಾಗಿದೆ. ಇಲ್ಲಿ ಮೂರು ತ್ರಿಭುಜ ಅಂದರೆ ಮೂರು ತ್ರಿಭುಜ ಚಿಹ್ನೆ ಇದೆ ಮತ್ತು ಮೂರು ಗೆರೆಗಳಿದ್ದಾವೆ ಒಳಗಡೆ. ಇದು ಚೌಕ ನಾಲ್ಕು ಗೆರೆಗಳು ಒಳಗಡೆ ಇದ್ದಾವೆ. ಇದು ಒಂದು ಪಂಚಭುಜ ಆಕೃತಿ, ಇದರಲ್ಲಿ ಐದು ಗೆರೆಗಳಿದ್ದಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು ಗೆರೆ ಕೊಟ್ಟಿದ್ದಾನೆ. ಈಗ ನಮಗೆ ಆರು ಬಾವುಗಳ ಒಂದು ಚಿತ್ರ ಬರಬೇಕು. ನೋಡಿ, ಆರು ಬಾವು ಇದೆ ನೋಡಿ ಇದಕ್ಕೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಬಾವು ಇದ್ದಾವೆ. ಮತ್ತು ಒಳಗಡೆ ಆರು ರೇಖೆ ಇರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದಕ್ಕೆ ಎ ಆನ್ಸರ್ ಕರೆಕ್ಟ್ ಆಗುತ್ತೆ. ಕ್ರಮಬದ್ಧತೆಯಲ್ಲಿ ಇದೇ ಥರ ಬರುತ್ತೆ ಮಕ್ಕಳೇ. ಎಂಟನೇದಕ್ಕೆ ನೋಡಿ, ತ್ರಿಭುಜ ಮೂರು, ಮೂರು ಬಾವುಗಳು, ಮೂರು ಒಳಗಡೆ ರೇಖೆಗಳು. ಇದಕ್ಕೆ ನಾಲ್ಕು ಬಾವುಗಳು, ನಾಲ್ಕು ರೇಖೆಗಳು. ಐದು ಬಾವಿದೆ, ಐದು ಒಳಗಡೆ ರೇಖೆ ಇದ್ದಾವೆ. ಇದು ಆರು ಬಾವು, ಇದಕ್ಕೆ ಆರು ರೇಖೆಗಳಿದ್ದಾವೆ. ನೆಕ್ಸ್ಟ್ ನೋಡಿ ಒಂಬತ್ತನೇ ಲೆಕ್ಕವನ್ನು.
ಇದು ತುಂಬ ಈಸಿಯಾಗಿದೆ ನೋಡಿ. ಈ ಥರ ನಾಲ್ಕು ಇರ್ತಕ್ಕಂತಹ ಒಂದು ಗೆರೆಯಲ್ಲಿ ಇದೇನಾಗಿದೆಪ್ಪ ಅಂದರೆ ಮೇಲ್ಗಡೆ ಎರಡು, ಕೆಳಗಡೆ ಎರಡು ಎಕ್ಸ್ಟ್ರಾ ಆಗಿದೆ. ಈಗ ಒಂದೊಂದು ಎಕ್ಸ್ಟ್ರಾ ಆಗಿದೆ ಇಲ್ಲಿ. ನಂತರ ಇದು ಎಕ್ಸ್ಟ್ರಾ ಆಗಿದೆ ಹಂಗೆ ಇದೆ, ಇಲ್ಲಿ ಎಕ್ಸ್ಟ್ರಾ ಎರಡು ಆಗಿದೆ. ಈಗ ನಂತರ ಏನಾಗುತ್ತಪ್ಪ ಅಂದರೆ ಇವೆರಡು ಹಾಗೆ ಇರ್ತವೆ, ಇಲ್ಲಿ ಕೆಳಗಡೆ ಮೂರು ಮೇಲ್ಗಡೆ ಮೂರು ಬರಬೇಕು. ಅಂತಹ ಚಿಹ್ನೆ ಯಾವುದಪ್ಪ ಅಂತಂದರೆ ಇದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೋಡಿ, ಇದಕ್ಕೆ ನೀವು ಹಿಂಗೆ ಇದೇ ರೀತಿಯಾಗಿ ನೀವು ಗ್ಲಾನ್ಸ್ ಮಾಡಬೇಕಾಗತ್ತೆ. ಈಗ ಈ ಸ್ಟೆಪ್ಪು ಹಾಗೆ ಇಲ್ಲಿ ಈ ಸ್ಟೆಪ್ಪು ಹಾಗೆ ಇತ್ತಲ್ಲ ಮೊದಲಲ್ಲಿ, ಈಗ ಈ ಸ್ಟೆಪ್ಪು ಹಾಗೆ ಇರ್ತದೆ, ಮೇಲ್ಗಡೆ ಕೆಳಗಡೆ ಚೇಂಜ್ ಆಗುತ್ತೆ. ಅದಕ್ಕೆ ಡಿ ಆನ್ಸರ್ ಕರೆಕ್ಟ್ ಆಗುತ್ತೆ. ಈಗ ಒಂದು ಕೊನೆಯ ಪ್ರಶ್ನೆ, ಹತ್ತನೇ ಪ್ರಶ್ನೆ ನೋಡೋಣ. ಇದು ತುಂಬ ಈಸಿಯಾಗಿದೆ ನೋಡಿ. ಇದು ಇದು ಈ ರೀತಿಯಾಗಿ ಬಂದಿದೆ ಮತ್ತು ಉಲ್ಟಾ ಎರಡಾಗಿದೆ ಹಿಂಗೆ. ಇದು ಕ್ಲಾಕ್ ವೈಸ್ ಹೋಗಿದೆ, ಇದು ಆ್ಯಂಟಿ ಕ್ಲಾಕ್ ವೈಸಲ್ಲಿ ಎರಡು ಬಂದಿದೆ, ಮತ್ತು ಕ್ಲಾಕ್ ವೈಸಲ್ಲಿ ಮೂರು ಹೋಗಿದೆ. ಈಗ ಆ್ಯಂಟಿ ಕ್ಲಾಕ್ ವೈಸಲ್ಲಿ ನಾಲ್ಕು ಬರಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ನಾಲ್ಕು ಬರಬೇಕು. ಈಗ ನೋಡಿ, ಕ್ಲಾಕ್ ವೈಸಲ್ಲಿ ಒಂದು ಗೆರೆ ಬಂತು, ಆ್ಯಂಟಿ ಕ್ಲಾಕಲ್ಲಿ ಎರಡು ಬಂತು, ಮತ್ತು ಕ್ಲಾಕ್ ವೈಸಲ್ಲಿ ಮೂರು, ಈಗ ಆ್ಯಂಟಿ ಕ್ಲಾಕಲ್ಲಿ ನಾಲ್ಕು ಬರಬೇಕು. ಅಂಥದ್ದು ಯಾವುದಿದೆಪ್ಪ ಅಂದರೆ ಇದಕ್ಕೆ ಸಿ ಆನ್ಸರ್ ಕರೆಕ್ಟ್ ಆಗುತ್ತೆ. ನೀವು ಹೇಳಿದ್ನಲ್ಲ, ನಾನು ನಾನು ಯಾವಾಗಲೂ ಪ್ರತಿನಿತ್ಯ ಹೇಳ್ ನಾನು ಪ್ರತಿ ಸಾರಿ ಹೇಳ್ತೀನಿ, ಚಿತ್ರಗಳನ್ನು ಸರಿಯಾಗಿ ಅಬ್ಸರ್ವ್ ಮಾಡಬೇಕು ಅಂತ. ಮತ್ತು clock wise, anti clock wise ಇವನ್ನೆಲ್ಲ ನೀವು ಸ್ವಲ್ಪ ನೆನಪಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಮಕ್ಕಳೇ. ಯಾರೆಲ್ಲ ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರೋ ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.